ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥ ಈ ಒಂದು ಟೆಕ್ನಿಕ್ ಸಣ್ಣದಾದಂಥ ಒಂದು ವಾಟರ್ ಮ್ಯಾನಿಫೆಸ್ಟೇಷನ್ ಅಂತಲೇ ಹೇಳ್ಬೋದು. ನೀರಿಗೆ ತುಂಬಾ ಶಕ್ತಿ ಇದೆ. ನಮ್ಮ ಪ್ರತಿಯೊಂದು ಮಾತನ್ನು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ನೀರಿಗಿದೆ. ಹಾಗಾಗಿ ನೀರನ್ನು ಯೂಸ್ ಮಾಡಿ ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ನಿಮ್ಮ ಆಸೆ ಏನೇ ಇರಲಿ, ಅಂದರೆ ನೀವು ಏನೇ ಒಂದು ಕನಸು ನೀವು ಕಂಡಿದ್ದು ಅದು ಆಗಲಿಲ್ಲ, ಇಲ್ಲ ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ನೀವು ಆಲ್ರೆಡಿ ಮಾಡಿ ಟ್ರೈ ಮಾಡಿ ನಿಮಗೆ ಫಲ ಸಿಕ್ಕಿಲ್ದಿರ ಇದ್ದರೆ ಈ ಒಂದು ಮ್ಯಾನಿಫೆಸ್ಟೇಷನಿಂದ ನಿಮಗೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗುತ್ತೆ. ಎಷ್ಟೋ ಜನಕ್ಕೆ ವಾಟರ್ ಮ್ಯಾನಿಫೆಸ್ಟೇಷನಿಂದ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಈ ಒಂದು ವಿಡಿಯೋ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಮರಿಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟ್ ಮಾಡಿ. Thank you universe ಅಂತ ಕಮೆಂಟ್ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗೋವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಮ್ಯಾನಿಫೆಸ್ಟೇಷನಲ್ಲಿ ಫಸ್ಟು ನಾವು ಮಾಡುವಂಥ ಒಂದು ಇದು thanks ಹೇಳುವಂಥದ್ದು. ಪ್ರತಿಯೊಂದಕ್ಕೂ ನಾವು thank you ಹೇಳಬೇಕು. ನಮಗೆ ಏನು ಯೂನಿವರ್ಸ್ ಕೊಡ್ತಿದೆ ಅದಕ್ಕೆ ನಾವು thanks ಹೇಳೋದ್ರಿಂದ ನೆಕ್ಸ್ಟು ನಮಗೆ ಇನ್ನೊಂದಷ್ಟು ಏನು ಆಸೆಗಳಿದೆಯೋ ಅದನ್ನು ಪೂರೈಸ್ಕೊಳ್ಳೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗಾಗಿ ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟ್ಗಳು ಬರೋದಿಲ್ಲ. ಯಾವ ದಿನ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಕ್ಲಿಯರಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗಾಗಿ ಎಂಡ್ವರೆಗೂ ನೋಡಿದರೆ ಯಾವುದೇ ರೀತಿ ಡೌಟ್ಸ್ ಬರೋದಿಲ್ಲ. ಇನ್ನು ಇದನ್ನು ಯಾವ ವಿಷಯಕ್ಕೋಸ್ಕರ ಮಾಡೋದು ಅಂತ ಹೇಳೋದಾದರೆ, ನಿಮ್ಮ ಏನಾದರೂ ಒಂದು ಆಸೆ, ಅಂದರೆ ನಿಮಗೆ ಈಗ ಒಂದು ಜಾಬ್ ಸಿಗೋಕ್ಕೋಸ್ಕರ ನೀವು ಮಾಡ್ತಿದ್ದೀರಾ ಅನ್ನೋದಿರ್ಬೋದು, ಇಲ್ಲ ನೀವು ಬಿಸ್ನೆಸ್ ಮಾಡೋರಾಗಿದ್ದು ನಿಮ್ಮ ಇವತ್ತಿನ ಬಿಸ್ನೆಸ್ ತುಂಬ ಚೆನ್ನಾಗಿ ಆಗಬೇಕು ಅನ್ನೋದಕ್ಕೋಸ್ಕರ ಇರಬಹುದು, ಇಲ್ಲ ತುಂಬ ಲಾಂಗ್ ಟರ್ಮ್ ಅಂದರೆ ನಿಮಗೊಂದು ವಾರ ಆದಮೇಲೆ ಯಾವುದಾದ್ರೂ ಒಂದು ವಿಷಯ ನಡಿಬೇಕು ಅನ್ನೋಂಥದ್ದು ಇರ್ಬೋದು, ಅಂದರೆ ಸ್ವಲ್ಪ ದಿನ ಆದಮೇಲೆ ನಡಿಬೇಕಾಗಿರೋಂಥದ್ದು ಇರ್ಬೋದು, ಇಲ್ಲ ನಿಮಗೆ ಮನೆ ಕಟ್ಟುವಂಥ ಆಸೆ ಇರುತ್ತೆ ಅದನ್ನು ನೆರವೇರಿಸ್ಕೊಳ್ಳೋಕ್ಕಿರ್ಬೋದು. ಆದರೆ ನಿಮ್ಗೆ ಸೋರ್ಸ್ ಇರಬೇಕು. ಸುಮ್ಮನೆ ನೀವು ಏನೂ ಮಾಡದಿರ ಮನೇಲಿ ಕೂತ್ಕೊಂಡು ಬರೀ ನೀರಿಗೆ ಪ್ರೆಷರ್ ಆಗ್ತಾಯಿದ್ರೆ ನಿಮಗೆ ಅದು ಬೇರೆ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ. ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದು, ಅಂದರೆ ನೀವು ಕೆಲಸ ಕಾರ್ಯಗಳೆಲ್ಲ ಮಾಡಿಕೊಂಡು ನಿಮಗೆ ಒಂದು ಏನಾದರೂ ಒಂದು ತೊಗೋಬೇಕು ಅನ್ನೋ ಆಸೆ ಇರ್ಬೋದು, ಒಂದು ಗಾಡಿ ತೊಗೋಬೇಕು ಅನ್ನೋ ಆಸೆ ಇರ್ಬೋದು, ಇಲ್ಲ ಮನೆ ತೊಗೋಬೇಕು ಅನ್ನೋಂಥ ಆಸೆ ಇರ್ಬೋದು, ಇಲ್ಲ ಬೇರೆ ಜಾಬ್ ಸಿಗಬೇಕು ಅನ್ನೋಂಥದ್ದು ಇರ್ಬೋದು, ಜಾಬಲ್ಲಿ ಇನ್ಕ್ರಿಮೆಂಟ್ ಬೇಕು ಅನ್ನೋಂಥದ್ದು ಇರ್ಬೋದು, ಬಿಸ್ನೆಸ್ ಹೊಸ ಸ್ಟಾರ್ಟ್ ಮಾಡೋಕ್ಕಿರ್ಬೋದು, ಅದರಲ್ಲಿ ಬಿಸ್ನೆಸ್ ಚೆನ್ನಾಗಿ ಆಗಲಿ ಅನ್ನೋಂಥದ್ದು ಇರ್ಬೋದು. ಏನೇ ಒಂದು ಮಾಡಬೇಕಾದ್ರೂ ನೀವು ಮಾಡಬೇಕಾಗಿರೋ ಒಂದು ಪ್ರೊಸೀಜರ್ ಏನಿದೆ ಅಂದರೆ, ನೀವು ಇವಾಗ ಬಿಸ್ನೆಸ್ ಚೆನ್ನಾಗಾಗಲಿ ಅನ್ನೋದಾದರೆ ನೀವು ಬಿಸ್ನೆಸ್ ಮಾಡೋರಾಗಿರಬೇಕು ಅಲ್ವಾ. ನೀವು ಏನೂ ಮಾಡ್ದಿರಾನೆ ಮನೇಲಿ ಕೂತ್ಕೊಂಡು ನನ್ನ ಬಿಸ್ನೆಸ್ ಚೆನ್ನಾಗಾಗಲಿ ಅಂದರೆ ನಿಮಗೆ ಬಿಸ್ನೆಸ್ಸೇ ಇಲ್ಲ ಅಂದಮೇಲೆ ಇನ್ನೇನು ಚೆನ್ನಾಗಾಗಬೇಕು? ಆವಾಗ ನೀರಿಗೆ ಪ್ರೆಷರ್ ಜಾಸ್ತಿಯಾಗಿ ನಿಮಗೆ ಆಪೋಸಿಟಾಗಿ ರಿಯಾಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಸ್ಯೂಸ್ ಮಾಡೋ ಹಾಗಿಲ್ಲ, ಒಳ್ಳೆ ರೀತಿಯಲ್ಲೇ ಇದನ್ನು ನೀವು ಪಾಸಿಟಿವ್ ಆಗಿ ತಗೊಂಡು ಒಳ್ಳೆ ರೀತಿಯಲ್ಲಿ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಹೇಳ್ತೀವಿ ಕೆಲವೊಂದು ಸರಿ ನೀರನ್ನ ಕೈಯಲ್ಲಿಟ್ಕೊಂಡು ನೆಗೆಟಿವ್ ಆಗಿರುವಂಥ ಮಾತುಗಳನ್ನ ಆಡಬೇಡಿ ಅಂತೆಲ್ಲ ದೊಡ್ಡವ್ರು ಹೇಳ್ತಾರೆ. ಹಾಗಾಗಿ ನೀರಿಗೆ ತುಂಬ ಶಕ್ತಿ ಇರೋದ್ರಿಂದ ನಾವು ಆ ರೀತಿ ಮಾತಾಡಿ ನಂತರ ಅದೇ ನೀರನ್ನ ಕುಡಿಯೋದ್ರಿಂದ ನೆಗೆಟಿವ್ ಆಗಿ ಎಫೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಈ ಒಂದು ಟೆಕ್ನಿಕ್ನ ಹೇಗೆ ಮಾಡೋದು ಅಂತ ನೋಡೋದಾದರೆ, ಇದಕ್ಕೆ ಇಂಥ ದಿನ ಮಾಡಬೇಕು ಅನ್ನೋಂಥದ್ದಿಲ್ಲ. ಆದರೆ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ನೀವು ಬೆಳಗ್ಗೆ ಹಾಗೆ ರಾತ್ರಿ ಎರಡು ಟೈಮು ಇದನ್ನು ಮಾಡಬೇಕಾಗುತ್ತೆ. ಎಷ್ಟು ದಿನ ಮಾಡಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಬೇಕಾಗುತ್ತೆ. ಕೆಲವರು ಇದನ್ನು ಇವಾಗ ದೊಡ್ಡ ಡ್ರೀಮ್ ಅಂದರೆ ಇವಾಗ ಮನೆ ಕಟ್ಟೋದನ್ನು ಈಗ ನಂಗೆ ನಾಳೆನೇ ಮನೆ ಬೇಕು ಅಂದರೆ ಅದು ನಮಗೆ ಮನಸ್ಸಿಗೆ ಗೊತ್ತಿದೆ ಇದು ನಡೀದೇ ಇರುವಂಥ ಒಂದು ವಿಷಯ ಅನ್ನೋವಂಥದ್ದು. ಹಾಗಾಗಿ ಆ ರೀತಿ ಪ್ರೆಷರ್ ನಾವು ನೀರಿಗೆ ಹಾಕೋಕ್ಕಾಗಲ್ಲ. ಆವಾಗ ನಾವು ಅದು ನೆರವೇರೋವರೆಗೂ ನಾನು ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ಮೈಂಡಲ್ಲಿ ಅಂದ್ಕೊಬೋದು. ಕೆಲವೊಂದು ಸಣ್ಣ ಪುಟ್ಟದಾದರೆ ನಾವು ಅನ್ಕೋಬೋದು, ಓಕೆ ಈಗ ಒನ್ ಮಂತ್ಗೆ ನನಗಿದಾಗಬೇಕು, ಇಲ್ಲ ಲೆವೆನ್ ಡೇಸಿಗೆ ನನಗಾಗಬೇಕು, ಇಲ್ಲ ಟೂ ಡೇಸಿಗೆ. ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ಜಾಬ್ಗೆ ಇಂಟರ್ವ್ಯೂಗೆ ಕೊಟ್ಟು ಬಂದಿರ್ತೀರ, ಓಕೆನಾ? ನಿಮಗೆ ಅವ್ರು ಹೇಳಿರ್ತಾರೆ ಈಗ ಟೂ ಡೇಸಲ್ಲಿ ನಾವು ನಿಮಗೆ ಏನಾದರೂ ರಿಸಲ್ಟ್ ಇದ್ದರೆ ನಿಮಗೆ ಕಾಲ್ ಮಾಡ್ತೀನಿ ಅನ್ನೋ ಅಂತ ಹೇಳಿರುತ್ತೆ. ಆವಾಗ ನಿಮ್ಮ ಮೈಂಡಲ್ಲಿ ಬೇಕಾಗಿರುವಂಥದ್ದು ಟೂ ಡೇಸ್ ಅಷ್ಟೇ. ಆ ಎರಡು ದಿನಕ್ಕೋಸ್ಕರ ಮಾತ್ರ ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕಾಗತ್ತೆ. ನಿಮಗೆ ನಾನು ಹೇಳ್ತಿರೋದು ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಎಷ್ಟು ದಿನ ಮಾಡಬೇಕು ಅನ್ನೋದನ್ನು ನೀವೇ, ಯಾವ ರೀತಿ ಅಲ್ಲ ಎಷ್ಟು ದಿನ ಮಾಡಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಬೇಕಾಗತ್ತೆ. ಸೊ ಇದ್ರ ಮೇಲೆ ನೀವು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇನ್ನು ಮಾಡಬೇಕಾಗಿರೋದು ಯಾವ ರೀತಿ ಅಂತ ಹೇಳೋದಾದರೆ, ನೀವು ಒಂದು ಗಾಜಿನ ಗ್ಲಾಸಲ್ಲಿ ಫುಲ್ಲು ನೀರು ತಗೋಬೇಕಾಗುತ್ತೆ. ನೀರಲ್ಲಿ ಬೇರೆ ಏನೂ ಇರಬಾರ್ದು, ಅಂದರೆ ಎಕ್ಸ್ಟ್ರಾ ಆಗಿ ನೀವು ಆ್ಯಡ್ ಆನ್ ಏನೂ ಮಾಡೋ ಹಾಗಿಲ್ಲ. ಪ್ಲೇನ್ ವಾಟರ್ ಇರಬೇಕು ಗ್ಲಾಸಲ್ಲಿ. ಆ ಗ್ಲಾಸನ್ನು ನೀವು ಎರಡೂ ಕೈಯಿಂದ ಗಟ್ಟಿಯಾಗಿ ಇಟ್ಕೋಬೇಕಾಗತ್ತೆ. ಅಂದರೆ ನೀರಿಗೆ ಗೊತ್ತಾಗಬೇಕು ಅದು ನೀವೇ ಇಟ್ಕೊಂಡಿದ್ದೀರಾ ಅನ್ನೋಂಥ ರೀತಿಯಲ್ಲಿ ನೀವು ಸ್ಟ್ರಾಂಗ್ ಆಗಿ ಇಟ್ಕೊಂಡು ನಂತರ ನೀವು ಏನು ಏನಕ್ಕೋಸ್ಕರ ನೀವು ಮಾಡ್ತಿದ್ದೀರಾ ಅನ್ನೋವಂಥದ್ದನ್ನು ಪಾಸಿಟಿವ್ ಆಗಿ ಆಲ್ರೆಡಿ ನಡೆದಿರೋ ರೀತಿಯಲ್ಲಿ ಹೇಳಬೇಕಾಗತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಿಮಗೆ ಜಾಬ್ ಬೇಕು ಅನ್ನೋವಂಥದ್ದಾದರೆ ನೀವೇನು ಹೇಳಬೇಕು ಅಂದರೆ, ಈಗ ಎರಡು ದಿನ ನಾನು ಹೇಳಿದಾಗೆ ಎರಡು ದಿನ ನೀವು ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅನ್ನೋವಂಥದ್ದಾದರೆ ನನಗೆ ಎರಡು ದಿನ ಮುಂಚೆ ಜಾಬ್ ಸಿಗಾಯಿತು ಅನ್ನೋವಂಥ ರೀತಿಯಲ್ಲಿ ನೀವು ಹೇಳಬೇಕಾಗುತ್ತೆ. ನನಗೆ ಎರಡು ದಿನ ಮುಂಚೆ ಜಾಬ್ ಸಿಕ್ತು. ಈಗ ಇವತ್ತು ಹೇಳಬೇಕಾದ್ರೆ ಎರಡು ದಿನ ಮುಂಚೆ ಅಂತ ಹೇಳಿರ್ತೀರ. ನಾಳೆ ಹೇಳಬೇಕಾದ್ರೆ ಒಂದು ದಿನ ಮುಂಚೆ ನನಗೆ ಜಾಬ್ ಸಿಕ್ಕಾಯಿತು ಅಂತ ಹೇಳ್ತೀರ. ಯಾಕಂದರೆ ನಿಮ್ಮದು ಎರಡೇ ದಿನ ಮ್ಯಾನಿಫೆಸ್ಟೇಷನ್ ಇರುತ್ತೆ, ಎರಡೇ ದಿನ ನೀವು ವಾಟರ್ ಟೆಕ್ನಿಕ್ ಮಾಡ್ತಿರ್ತೀರ. ಈಗ ಲೆವೆನ್ ಡೇಸ್ ಆದರೆ ಒಂದೊಂದು ದಿನ ನೀವು ಕಮ್ಮಿ ಮಾಡ್ಕೊಂಡು ಹೋಗ್ಬೋದು. ಈಗ ನೀವು ಡೇಟ್ ಏನು ಮೆನ್ಷನ್ ಮಾಡ್ತಿಲ್ಲ ಮೈಂಡಲ್ಲಿ, ನಂದು ಕೆಲಸ ಆಗೋವರೆಗೂ ನಾನು ಇದನ್ನು ಮಾಡ್ತಾ ಹೋಗ್ತೀನಿ ಅನ್ನೋದಾದರೆ ನೀವು ಏನು ಹೇಳೋದು ಬೇಕಾಗಿಲ್ಲ. ಈಗ ನೀವು ಫಾರ್ ಎಕ್ಸಾಂಪಲ್ ಈಗ ಮನೆ ಕಟ್ಟೋಕ್ಕೋಸ್ಕರ ಇಲ್ಲ ಒಂದು ಗಾಡಿ ತಗೊಳ್ಳೋಕ್ಕೋಸ್ಕರ ಒಂದು ಕಾರ್ ತಗೊಳ್ಳೋಕ್ಕೋಸ್ಕರನೇ ಅಂದ್ಕೊಳ್ಳಿ. ಆವಾಗ ನೀವೇನು ಹೇಳಬೇಕು ಅಂದರೆ, ನಾನು ಗಾಡಿ ಹೊಸ ಕಾರ್ ತಗೊಂಡಾಯಿತು, ನಿಮಗೆ ಇಂಥ ಕಾರೇ ಬೇಕು ಅನ್ನೋದು ಮೆನ್ಷನ್ ಮಾಡೋಕ್ಕೆ ಇಷ್ಟ ಇದ್ದರೆ ನೀವು ಅದನ್ನು ಮೆನ್ಷನ್ ಮಾಡಿನೂ ಹೇಳ್ಬೋದು. ನಾನು ಈ ಗಾಡಿನ ಆಲ್ರೆಡಿ ತಗೊಂಡಾಯಿತು, ಈ ಗಾಡಿ ಆಲ್ರೆಡಿ ತಗೊಂಡಾಯಿತು, ಈ ರೀತಿ ನೀವು ಯಾವ ಗಾಡಿ ಅನ್ನೋದು ನೀವೇ ಹೇಳಬೇಕಾಗುತ್ತೆ. ಹಾಗಾಗಿ ನಾನು ಈ ಗಾಡಿ ಅಂತ ಹೇಳಿದ್ದೀನಿ ಅಷ್ಟೇ. ಇದನ್ನು ತ್ರೀ ಟೈಮ್ಸ್ ಹೇಳಬೇಕಾಗುತ್ತೆ. ಅದು ನೀರನ್ನು ನೀವು ನೋಡಿಕೊಂಡು ನೀರೊಳಗಡೆ ನೀವು ನೀರಿಗೆ ಹೇಳೋ ರೀತಿಯಲ್ಲಿ ಇರಬೇಕಾಗುತ್ತೆ. ಆ ರೀತಿ ನೀವು ಹೇಳಬೇಕು. ಹೇಳಿದ ನಂತರ thank you, thank you, thank you ಅಂತ ನೀವು ತ್ರೀ ಟೈಮ್ಸ್ ಹೇಳಬೇಕಾಗುತ್ತೆ. ತ್ರೀ ಟೈಮ್ಸ್ ಹೇಳಿದ ನಂತರ ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ನೀವು ತ ಗಾಡಿ ತಗೊಂಡಿರೋ ರೀತಿಯಲ್ಲಿ, ನೀವು ಹ್ಯಾಪಿಯಾಗಿರುವಂಥ ರೀತಿಯಲ್ಲಿ, ನೀವು ಖುಷಿ ಆಗ್ತಾ ಇದೆ ನಿಮಗೆ, ನೀವೇನು ಕನಸು ಕಂಡಿದ್ದೀರೋ ಅದು ನಿಮ್ಮ ಕಣ್ಮುಂದೆ ಇದೆ ಅನ್ನುವಂಥ ರೀತಿಯಲ್ಲಿ ಅದನ್ನು ನೀವು ಕೈಯಲ್ಲಿ ನೀರಿಟ್ಕೊಂಡೇ ಅದನ್ನು ಕಾಣಬೇಕಾಗುತ್ತೆ ಕಣ್ಣಲ್ಲಿ. ನಂತರ ನೀವು ಏನು ಮಾಡಬೇಕು, ಈ ಗ್ಲಾಸಲ್ಲಿರೋ ಅಂದರೆ ತುಂಬ ಮ್ಯಾಜಿಕಲ್ ಪವರ್ ಈ ನೀರಿಗೆ ಅಟ್ರ್ಯಾಕ್ಟ್ ಆಗಿಬಿಟ್ಟಿರುತ್ತೆ. ನೀವೇನು ಹೇಳಿದಿರಲ್ವ, ಈಗೊಂದು ಮಾಂತ್ರಿಕವಾದಂಥ ಒಂದು ವಾಟರ್ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿ ಆ ನೀರಿಗೆ ಬಂದಿರುತ್ತೆ. ನೀವು ಏನೇನು ಹೇಳಿದಿರಾ ಅದು ಅಟ್ರ್ಯಾಕ್ಟ್ ಮಾಡ್ಕೊಂಡಿರುತ್ತೆ. ಈ ನೀರನ್ನು ನೀವು ಫುಲ್ಲು ಕುಡಿಬೇಕಾಗುತ್ತೆ. ಅದನ್ನು ವೇಸ್ಟ್ ಮಾಡದಿರೋ ರೀತಿಯಲ್ಲಿ ನೀವು ಫುಲ್ಲು ಕುಡಿಬೇಕಾಗತ್ತೆ. ಸೊ ಇದು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಮಾಡಬೇಕು. ನಂತರ ಮಲಗೋದಕ್ಕೆ ಮುಂಚೆ ಮಾಡಬೇಕಾಗತ್ತೆ. ಈ ಮಲಗೋದಕ್ಕೆ ಮುಂಚೆ ಏನಿದೆ ಅದಕ್ಕೆ ತುಂಬಾ ಪವರ್ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಮಲಗೋಕ್ಕೆ ಮುಂಚೆ ನಾವು ಏನೇ ಮಾತಾಡಿದ್ರು ಅಷ್ಟೇ, ನಾವು ಏನೇ ಮಾಡಿದ್ರು ಅಷ್ಟೇ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಹಾಗೆ ಉಳ್ಕೊಂಡಿರುತ್ತೆ ಅಂತ ಹೇಳಲಾಗಿದೆ. ಹಾಗಾಗಿ ನೀವು ಅದಕ್ಕೆ ಮುಂಚೆ ನೀವು ಮಾಡಬೇಕಾದ್ರೆ ನಿಮ್ಮ ಇಮ್ಯಾಜಿನೇಷನ್ ಪವರ್ ಇರ್ಬೋದು, ನೀವು ಹೇಳುವಂಥ ಪವರ್ ಇರ್ಬೋದು, ಅದಕ್ಕೆಲ್ಲ ಒಂಚೂರು ಶಕ್ತಿ ಜಾಸ್ತಿ ಇರುತ್ತೆ. ನೀವೇನು ಇಮ್ಯಾಜಿನ್ ಮಾಡ್ಕೊಂಡಿದ್ದೀರೋ ಅದು ನಿಮ್ಮ ಬ್ರೈನಲ್ಲಿ ಹಾಗೆ ಉಳ್ಕೊಂಡಿರುತ್ತೆ. ಅದು ನಿಮಗೆ ಏನಾಗಿ ಪಾಸಿಟಿವ್ ಆಗಿ ನಡೆಯೋಕ್ಕೆ, ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಮುಂದಕ್ಕೆ ನಡೆಯೋಕ್ಕೆ ತುಂಬ ಈಸಿಯಾಗಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೈಟ್ ಮಾಡುವಾಗ ನೀವು ತುಂಬ ಕೇರ್ಫುಲ್ಲಾಗಿ, ತುಂಬ ಪಾಸಿಟಿವ್ ಮೈಂಡ್ ಇಟ್ಕೊಂಡು ಫುಲ್ಲು ನೀವು ಏನು ನೀವು ಏನಕ್ಕೋಸ್ಕರ ಇದನ್ನು ಮಾಡ್ತಿದ್ದೀರಾ ಅನ್ನೋದು ನಿಮಗೆ ನಡೆಯುತ್ತೆ ಅನ್ನೋಂಥ ಸ್ಟ್ರಾಂಗ್ ಒಂದು ಮೈಂಡ್ಸೆಟ್ ಇರಬೇಕು ನಿಮಗೆ. ಆವಾಗ ಈಸಿಯಾಗಿ ನಿಮಗೆ ಈ ಒಂದು ಟೆಕ್ನಿಕ್ಕಿಂದ ನಿಮಗೆ ಪ್ರಯೋಜನ ತಂದ್ಕೊಳ್ತೀರಾ. ಯಾಕಂದರೆ ಈ ಜಾಬ್ ಇರ್ಬೋದು, ಗಾಡಿ ತಗೊಳ್ಳೋದಿರ್ಬೋದು, ಪ್ರತಿಯೊಂದನ್ನು ನೀವು ಈ ಒಂದು ರೀತಿಯಲ್ಲಿ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟು ಸಿಗುತ್ತೆ. ಎಷ್ಟೋ ಜನಕ್ಕೆ ಸಿಗ್ತಿದೆ, ಎಷ್ಟೋ ಜನ ಇದನ್ನು ರೆಗ್ಯುಲರ್ ಪ್ರಾಕ್ಟೀಸ್ ಅಂತ ಮಾಡ್ಕೋತಾರೆ. ಈ ರೆಗ್ಯುಲರ್ ಪ್ರಾಕ್ಟೀಸ್ ಅಂತ ಹೇಳೋದಾದರೆ ಈಗೊಂದು ಬಿಸ್ನೆಸ್ ಮಾಡ್ತಿರ್ತಾರೆ. ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರು ಕೂಡ ಇದನ್ನು ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಅವರು ಗಾಜಿನ ಬಾಟಲು ಅದೆಲ್ಲ ಏನೂ ಮಾಡಲ್ಲ. ವಾಟರ್ ಬಾಟಲ್ ಏನಿರುತ್ತೆ, ಅವರು ಪ್ರತಿದಿನ ನೀರು ಕುಡಿಯುವಂಥ ನೀರಿನ ಬಾಟಲ್ ಏನಿರುತ್ತೆ, ಆ ಬಾಟಲ್ ನೀರನ್ನೇ ಅವ್ರು ಕುಡಿತಾರೆ. ಆ ಬಾಟಲ್ ನೀರಿಗೆ ಅವರು ಬಿಸ್ನೆಸ್ ಜಾಗದಲ್ಲೇ ಇಟ್ಟಿರ್ತಾರೆ ಅದನ್ನು. ಅದು ದೇವರಿಗೆ ಕೈ ಮುಗಿದು ನಂತರ ಅವ್ರು ಬಂದು ಫಸ್ಟ್ ಮಾಡುವಂಥ ಕೆಲಸ, ಈ ನೀರಲ್ಲಿ ಅವ್ರು ಏನು ಡಿಸೈ ಅವ್ರು ಏನು ಆಸೆ ಪಡ್ತಿದ್ದಾರೆ ಅಂದರೆ ಅವತ್ತಿನ ಬಿಸ್ನೆಸ್ ಚೆನ್ನಾಗಾಗಬೇಕು ಅನ್ನೋದಿರತ್ತಲ್ವ, ಇವತ್ತಿನ ದಿನ ನಾನಿಷ್ಟು ದುಡಿತೀನಿ ಈ ಬಿಸ್ನೆಸ್ಸಿಂದ ಅನ್ನುವಂಥದ್ದನ್ನು ಮೂರು ಸರಿ ಹೇಳಿ ಆ ಬಾಟಲಲ್ಲಿರೋ ನೀರನ್ನು ಒಂಚೂರು ಕುಡ್ದು ಮಿಕ್ಕಿದ್ದನ್ನು ಮುಚ್ಚಿಕ್ಕಿರ್ತಾರೆ. ಅದು ಇಡೀ ದಿನ ಅದನ್ನೇ ಕುಡಿತಾರೆ. ಅದೊಂದು ಮಧ್ಯಾಹ್ನ ಆಗೋಷ್ಟೊತ್ತಿಗೆಲ್ಲ ಖಾಲಿ ಆಗುತ್ತೆ, ಇಲ್ಲ ಅಂದರೆ ಸಂಜೆವರೆಗೂ ಇರೋಷ್ಟು ಇಟ್ಕೊಂಡಿರ್ತಾರೆ. ಅದೇನಾಗುತ್ತೆ, ಅವರಿಗೆ ಪ್ರತಿದಿನ ಅಭ್ಯಾಸ ಆಗಿರುತ್ತಲ್ವ, ಅವ್ರ ಬಿಸ್ನೆಸ್ಸು ಅವ್ರ ಏಳಿಗೆ ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಷ್ಟು ಬೇಗ ಸ್ಟ್ರಾಂಗಾಗಿ ಹೋಗುತ್ತೆ. ಬಟ್ ನಾವು ಒಂದು ಸರಿ ನಾವು ಇದಕ್ಕೆ ನಾವೇನಾದರೂ ಹೇಳಿದ ಮೇಲೆ ನೀರಿಗೆ ಒಂದು ಸ್ಟ್ರಾಂಗಾಗಿ ಏನಾದರೂ ನಾವು ಹೇಳ್ತೀರಾ ಅಂದರೆ ಮ್ಯಾಜಿಕಲ್ ವಾಟರ್ ಆಗಿದ್ಮೇಲೆ ಅದನ್ನು ನಾವು ಕ್ಲೋಸ್ ಮಾಡಿ ಇಡಬೇಕಾಗತ್ತೆ, ಓಪನ್ ಮಾಡಿ ಇಡೋ ಹಾಗಿಲ್ಲ. ಹಾಗಾಗಿ ವಾಟರ್ ಬಾಟಲಲ್ಲಾದರೆ ಅದನ್ನು ಕ್ಲೋಸ್ ಮಾಡಿಟ್ಟು ನೀರನ್ನ ಕುಡಿಬೋದು. ಇದು ನಾವು ಬೆಳಗ್ಗೆ ಹಾಗೂ ರಾತ್ರಿ ಮಾಡೋದ್ರಿಂದ ನಾವು ಕ್ಲೋಸ್ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ, ಡೈರೆಕ್ಟಾಗಿ ನೀರನ್ನು ನಾವು ಕುಡಿಬೋದು. ಈ ರೀತಿ ನೀವು ಮಾಡೋದ್ರಿಂದ ನೀವು ಎಷ್ಟು ದಿನಕ್ಕೆ ನೀವು ಮೈಂಡಲ್ಲಿ ಅಂದ್ಕೊಳ್ತೀರೋ ಅಷ್ಟು ದಿನದಲ್ಲಿ ಖಂಡಿತ ರಿಸಲ್ಟ್ ಸಿಗುತ್ತೆ. ಹಾಗೆ ಒಳ್ಳೆ ರಿಸಲ್ಟ್ ಎಷ್ಟು ಜನಕ್ಕೆ ಸಿಕ್ಕಿರೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ನಿಮಗೋಸ್ಕರ ಮಾಡಿದ್ದೀನಿ. ಹಾಗೆ ವಾರಾಹಿ ತಾಯಿ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.